Hi friends, welcome back to our YouTube channel. ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯಲ್ಲಿ sushalana ಮಾಡ್ತಿದ್ದೀನಿ. ಮೊದಲಿಗೆ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಕೂಡ ತೊಗೊಂಡಿದ್ದೀನಿ. ಒಂದು ಮುಟ್ಗೆಯಷ್ಟು ಪುಟಾಣಿಗಳನ್ನು ತೊಗೊಂಡಿದ್ದೀನಿ. ಇನ್ನು ಅಳ್ಳನ್ನು ತೊಗೊಂಡಿದ್ದೀನಿ. ಇಲ್ಲಿ ಮಂಡಕ್ಕಿ ಅಂತಾರೆ. ಇಷ್ಟು ನಾನು ತೊಗೊಂಡಿದ್ದೀನಿ. ಇದನ್ನ ನೀರಲ್ಲಿ ಹಾಕಿ ನೆನೆಸಿದರೆ 1 ಪ್ಲೇಟ್ 2 ಪ್ಲೇಟ್ ಅಷ್ಟೇ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ಪುಟಾಣಿಯನ್ನು ಮಿಕ್ಸರಲ್ಲಿ ಹಾಕ್ತಿದ್ದೀನಿ. ಇವಾಗ ಇದನ್ನ ನಾನು ತೊಳ್ಕೊತಿದ್ದೀನಿ. ಇವಾಗ ನಾನು ನೀರು ತುಂಬ್ಕೊಂಡಿದ್ದೀನಿ. ಈ ಥರ ನಾವು ಇದು ಮೆತ್ತು ಆಗೋವರೆಗೂ ಈ ಥರ ನಾವು ತಿಳಿಸ್ಕೋಬೇಕು. ಇವಾಗ ಈ ಥರ ಎರಡು ಕೈ ಬಳಸ್ಬಿಟ್ಟು ಏನು ಮಂಡಕ್ಕಿಯಲ್ಲಿ ನೀರಿರುತ್ತಲ್ಲ ಅದೆಲ್ಲ ನೀರೆಲ್ಲ ಹೊರಟೋಗ್ಬೇಕು. ಆ ಥರ ಈ ಥರ ನಾವು ಮಾಡ್ಕೋಬೇಕು ನೋಡಿ, ಈ ಥರ. ಇವಾಗ ಇದನ್ನ ನಾನು ಕಟ್ ಮಾಡ್ಕೊತೀನಿ. ಹಾಗೆ ಸ್ಟವನ್ನು ಕೂಡ ಆನ್ ಮಾಡ್ಕೊತಿದ್ದೀನಿ. ಇವಾಗ ಎಣ್ಣೆಯನ್ನು ಹಾಕ್ಕೊತಿದ್ದೀನಿ. ಇವಾಗ ಜೀರಿಗೆಯನ್ನು ಹಾಕ್ಕೊತಿದ್ದೀನಿ. ಈರುಳ್ಳಿ ಕೂಡ ಹಾಕ್ಕೊತಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಕ್ಕೊತಿದ್ದೀನಿ. ಕರಿಬೇವು ಕೂಡ ಹಾಕ್ಕೊತಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಟೊಮೊಟೊ ಕೂಡ ಹಾಕ್ಕೊತಿದ್ದೀನಿ. ಇದು ತರಕಾರಿ ಎಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಹುರ್ಕೋಬೇಕು.
ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಬೇಯ್ತಿದೆ. ಇದು ಜಾಸ್ತಿ ನಾವು ಫ್ರೈ ಮಾಡಿಕೊಂಡು ಇಲ್ಲದೆ ಇರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಬೇಗವಾಗೂ ಆಗುತ್ತೆ. ಒಂದು ಹಾಫ್ ಸ್ಪೂನಷ್ಟು ಅರಿಶಿಣನ ಹಾಕ್ಕೊತಿದ್ದೀನಿ. ಆವಾಗಲೇ ನಾವು ನೀರಲ್ಲಿ ನೆನೆಸಿಕ್ಕಿದ್ದ ಮಂಡಕ್ಕಿ ಕೂಡ ಹಾಕ್ಕೊತಿದ್ದೀನಿ. ಪುಟಾಣಿ ನಾನು ಮಿಕ್ಸಿ ಹಾಕ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊತಿದ್ದೀನಿ. ಸ್ವಲ್ಪ ಹಾಕ್ಕೋಬೇಕು, ಅದು ಕೂಡ ಹಾಫ್ ಸ್ಪೂನಷ್ಟು ಹಾಕೋಬೇಕು. ಈ ಥರ ನಾವು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಈ ಥರ ಮೇಲ್ಗಡೆ ಹಾಕಬೇಕು. ಹಾಫ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಿದ್ದೀನಿ. ಇವಾಗ ಕೊತ್ತಂಬರಿ ಕೂಡ ಹಾಕ್ಕೊತಿದ್ದೀನಿ. ಇವಾಗ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಸಿಂಪಲ್ಲಾಗಿ sushala ಮನೆಯಲ್ಲೇ ಬೇಗ ಮಾಡ್ಕೋಬೋದು. ಇದಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಂದು 10 ಮಿನಿಟ್ಸ್ 5 ಮಿನಿಟ್ಸ್ ಅಷ್ಟೇ ಬೇಕು. ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊತಿದ್ದೀನಿ.
Thank you for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.